Hi friends, welcome back to my channel. ನಾನು ಶೋಭಾ. ನಾನಿವತ್ತು ಸ್ವೀಟ್ ಕಾರ್ನ್ ಮತ್ತು ಚೀಸ್ ಬಸ್ ಕಾರ್ನ್ ಚಾಟ್ನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಸೇಮ್ ನಾನು ಕಾರ್ನ್ ರೆಸಿಪೀಸ್ಗಳನ್ನ ಏನು ಶೇರ್ ಮಾಡಿದ್ದೀನೋ, ಸೊ ಇದರಲ್ಲಿ ಎಕ್ಸ್ಟ್ರಾ ನಾವು ಚೀಸ್ ಹಾಕ್ಕೊಂಡ್ರೆ ಚೀಸ್ ಕಾರ್ನ್ ಚಾಟ್ ಆಗುತ್ತೆ. ಸೊ ತುಂಬಾ ರುಚಿಯಾಗಿರುವಂಥ ಚೀಸ್ ಕಾರ್ನ್ ಚಾಟ್ನ ಮಾಡೋದನ್ನು ನೋಡ್ಕೊಬರೋಣ. ಸೊ ಬನ್ನಿ ಫ್ರೆಂಡ್ಸ್, ತಡ ಮಾಡಿದ್ರೆ ಎಷ್ಟು ಬೇಗ ಆಗುತ್ತೆ, ಹತ್ತು ನಿಮಿಷ ಒಳಗಡೆ ಸೊ ಈ ಚಾಟ್ ರೆಡಿ ಆಗುತ್ತೆ. ಸೊ ಬನ್ನಿ ನೋಡ್ಕೊಬರೋಣ ಏನೇನು ಹಾಕಿ ತುಂಬಾ ಸುಲಭವಾಗಿ ಮಾಡ್ಕೊಳ್ಳೋಂಥ ಮನೇಲಿರುವಂಥ ಸಾಮಾನುಗಳನ್ನೇ ಬಳಸಿ ಸೊ ಯಾವ ರೀತಿ ಮಾಡ್ಕೊಂಬರೋದು ಅಂತ ಹೇಳಿ ನೋಡ್ಕೊಬರೋಣ. ಕಾರ್ನ್ ಬೇಯಿಸೋದಕ್ಕೆ ಫಸ್ಟು ಒಂದು ಲೋಟ ನೀರು ಹಾಕಿ ಕಾರ್ನ್ ಎಲ್ಲ ಬಿಡಿಸಿರೋದನ್ನು ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಉಪ್ಪು ಹಾಕಿ ಇವಾಗ ಕರೆಕ್ಟಾಗಿ ಒಂದು ಐದರಿಂದ ಒಂದು ಏಳು ಎಂಟು ನಿಮಿಷ ಇದು ಚೆನ್ನಾಗಿ ಕುದೀಲಿ. ಸೊ ಬೆಂದಾದಮೇಲೆ ಮತ್ತೆ ಏನು ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಳ್ಳೋಣ. ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನೋಡಿ, ಬೆಂದಿದೆ ಇವಾಗ, ಇಷ್ಟು ಸಾಕು. ಜಸ್ಟ್ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇನ್ನೊಂದು ಸ್ವಲ್ಪ ನೋಡಿ, ಇದು ಬೆಂದಿದೆ. ಇವಾಗ ಇದು ಕಾರ್ನ್ಫ್ಲೋರ್ ಚೀಸ್ ಚಾಟ್ಗೆ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ, ಬೆಣ್ಣೆ ಒಂದು one table spoon, chilli flakes ಸ್ವಲ್ಪ, ಪಿಜ್ಜಾ ಸಾಸ್ ಸ್ವಲ್ಪ, ಮತ್ತು ಚೀಸ್ ಸ್ಲೈಸ್ಗಳು ಸಿಗ್ತವೆ ಈ ಥರ ಎರಡು ಚೀಸ್ ಸ್ಲೈಸ್, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರ್ಧ ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ. ಕಾರ್ನ್ ಬೆಂದು ಸೊ ನೋಡಿ ಇಷ್ಟು ಬೇಯಿಸಿದ್ರೆ ಸಾಕು, ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಬೆಣ್ಣೆನ ಹಾಕ್ಕೊಳ್ಳೋಣ ಫಸ್ಟು. ಬೆಣ್ಣೆ ಹಾಕಿದ ತಕ್ಷಣ ಬೇಯಿಸಿ ಇಟ್ಟಿರುವಂಥ ಕಾರ್ನ್ನ ಹಾಕ್ಕೊಳ್ಳೋಣ ಫಸ್ಟು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಸುಮಾರು ಕಾರ್ನ್ ರೆಸಿಪೀಸ್ನ ತೋರಿಸಿದ್ದೀನಿ, ಇವತ್ತು ಚೀಸ್ ಕಾರ್ನ್ ಚಾಟ್ ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ನೀವು ಬೇಕಾದರೆ ಪೆಪ್ಪರ್ ಪುಡಿ ಅದೆಲ್ಲ ಹಾಕೋಬೋದು. ಸ್ವಲ್ಪ ಅಚ್ಕಾರದ ಪುಡಿ, ಚಿಲ್ಲಿ ಫ್ಲೇಕ್ಸ್, ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಎಲ್ಲ ಫಸ್ಟ್ ಮಿಕ್ಸ್ ಮಾಡಿಬಿಡೋಣ. ಕಡಿಮೆ ಉರಿ ಇಟ್ಕೊಂಡು ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಇದೆಲ್ಲ ಫ್ರೈ ಮಾಡ್ಕೋಬೇಕು. ತುಂಬಾ ಟೇಸ್ಟಿ ಇರುತ್ತೆ. ಮಳೆ ಬೀಳ್ತಾ ಇದ್ರೆ ಈ ರೀತಿ ಗ್ಲಾಸಲ್ಲಿ ಹಾಕೊಂಡು ತಿಂತಾ ಇದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಪಿಜ್ಜಾ ಸಾಸ್ ಏನು ಇರುತ್ತೆ, ಸೊ ಅದು ಒಂದು ಅರ್ಧ ಟೀ ಸ್ಪೂನ್ ಹಾಕೊಳ್ಳೋಣ. ಇಷ್ಟಾದರೆ ಸಾಕು. ಇದು ಚೆನ್ನಾಗಿ ಬಿಸಿ ಆಗಬೇಕು, ಆವಾಗಲೇ ನಮಗೆ ಚೀಸ್ ಚೆನ್ನಾಗಿ ಮೆಲ್ಟ್ ಆಗುತ್ತೆ. ಇಷ್ಟಾದರೆ ಸಾಕು. ಇವಾಗ ಚೀಸ್ ಹಾಕ್ಕೊಳ್ಳೋಣ. ತುಂಬಾ ಸಿಂಪಲ್ ಇದು, ಕೇವಲ ಹತ್ತು ನಿಮಿಷದಲ್ಲಿ ರೆಡಿ ಆಗಿಬಿಡತ್ತೆ. ಐದು ನಿಮಿಷ ಬೇಯಿಸ್ಕೊಳ್ಳೋಕ್ಕೆ ಒಂದು ಟೂ ತ್ರೀ ಮಿನಿಟ್ಸಲ್ಲಿ ಸೊ ಈ ರೀತಿ ಫ್ರೈ ಅನ್ನೋದು ಆಗ್ಬಿಡತ್ತೆ. ನೋಡಿ, ಇವಾಗ ಚೀಸ್ ಸ್ಲೈಸ್ನ ಹಾಕ್ಕೊಳ್ತೀನಿ. ಸೊ ಈ ಥರ ಜಸ್ಟ್ ಬಿಸಿ ಇರುವಾಗಲೇ ಮೆಲ್ಟ್ ಆಗುತ್ತೆ. ಗ್ಯಾಸ್ ಆಫ್ ಮಾಡಿ ಸೊ ಈ ರೀತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ನೋಡಿ, ಚೆನ್ನಾಗಿ ಮೆಲ್ಟ್ ಆಗ್ತಾ ಇದೆ ಚೀಸು. ಸೊ ಇಷ್ಟಾದರೆ ಸಾಕಾಗತ್ತೆ ನಮಗೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಸೊ ಇಳಿಸ್ಕೊಂಡ್ರೆ ಪೂರ್ತಿ ಮೆಲ್ಟ್ ಆಗಿ ತುಂಬಾ ಟೇಸ್ಟಿ ಇರುತ್ತೆ. ಆದರೆ ಬಿಸಿ ಬಿಸಿ ತಿನ್ನಬೇಕಾಗತ್ತೆ. ಚೀಸ್ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿ ಇರುತ್ತೆ. ಮಕ್ಕಳಿಗೆ ವೇಟ್ ಗೇನ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಇದು.
ಇನ್ನೊಂದು ಚೀಸ್ ಹಾಕಿ ನೋಡಿ ಚೆನ್ನಾಗಿ ಮೆಲ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಇಷ್ಟಾದರೆ ಸಾಕು, ಗ್ಯಾಸ್ ಆಫ್ ಮಾಡಿದ್ದೀನಿ. ಇವಾಗ ಇಳಿಸ್ಕೊಳ್ಳೋಣ. ಬಿಸಿ ಬಿಸಿ ತಿಂದರೆ ತುಂಬಾ ಟೇಸ್ಟಿಯಾಗಿರುವಂಥ ಚೀಸ್ ಕಾರ್ನ್ ಚಾಟ್ ರೆಡಿ ಆಯಿತು. ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ತಪ್ಪದಿರೇ ಕಮೆಂಟ್ ಮಾಡಿ, ಓಕೆನಾ? ಫ್ರೆಂಡ್ಸ್, ರೆಡಿ ಆಯಿತು ಚೀಸ್ ಕಾರ್ನ್ ಚಾಟ್. ನಿಮಗೆಲ್ಲ ಇಷ್ಟ ಆಯಿತು, ತುಂಬಾ ಸುಲಭವಾಗಿ ಮಾಡ್ಕೊಳ್ಳೋದು. ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ please like and share and comment ಮಾಡಿ. ನೋಡಿ, ಚಳಿಗೆ ಬಿಸಿ ಬಿಸಿ cheese corn chaat so ready ಆಯಿತು. ಸೊ ಇಷ್ಟ ಆಯ್ತಲ್ವಾ? ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ನೋಡಿ, ಬನ್ನಿ ಇದನ್ನು ಫಸ್ಟು ತಿಂದ್ಬಿಟ್ಟು, ಸೊ ಬಿಸಿ ಬಿಸಿ ಇದ್ದಾಗಲೇ ತಿನ್ನಬೇಕಿದು ಕಾರ್ನ್ದು, ತುಂಬಾ ಟೇಸ್ಟಿ ಇರುತ್ತೆ. ತುಂಬಾ ಸಿಂಪಲ್ ಇದು ಮಾಡ್ಕೊಳ್ಳೋದು, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೂಪರಾಗಿರುವಂಥ cheese burst corn chaat. Friends, ನೋಡ್ಕೊಂಡ್ರಲ್ವಾ? So ಯಾವ ಥರ ಇತ್ತು ಚೀಸ್ ಕಾರ್ನ್ ಚಾಟ್ ರೆಸಿಪಿ? ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಚಾನಲ್ಗೆ ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಅನ್ನೋ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ, ಸೊ ಇವತ್ತಿನ ಕಾರ್ನ್ ಚಾ ಚೀಸ್ ಕಾರ್ನ್ ಚಾಟ್ ರೆಸಿಪಿಯೊಂದಿಗೆ ವಿಡಿಯೋನ ಎಂಡ್ ಮಾಡಿ. ನಾಳೆ ಇನ್ನೊಂದು ಹೊಸ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್.